ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ಇವತ್ತು ನಿಮಗೆ ಹಳ್ಳಿಕಾರ್ ತಳಿಯ ಮತ್ತೊಂದು ಓರಿ ತೋರ್ಸೋಣ ಅಂತ ಕರ್ಕೊಬಂದಿದ್ದೀನಿ. ಇವರು ಯುವ ರೈತ ಆಗಿ 3 ಬಿತ್ತನೆ ಓರಿ ಕಟ್ಟಿದ್ದಾರೆ, ಮತ್ತು ಒಂದು ಜೊತೆ ಕೂಟದ ಎತ್ತುಗಳನ್ನ ಕಟ್ಟಿದ್ದಾರೆ. ಬನ್ನಿ ತೋರಿಸ್ತೀನಿ, ಹಾಗೆ ರೈತರು ಪರಿಚಯ ಮಾಡಿಕೊಂಡು ಅವ್ರ ಓರಿಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಹೌದು, ಓರಿಗಳೆಲ್ಲ ಹೆಂಗೆ ಕಟ್ಟಿದ್ದಾರೆ ಮನೆ ಎದುರುಗಡೆ. ಬನ್ನಿ ಹೋಗಿ ರೈತರು ಮಾತಾಡ್ಸೋಣ, ಓರಿಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ಬೋದು ಓರಿಗಳು ಹೇಗೆ ಕಟ್ಟಿದ್ದಾರೆ ಎಲ್ಲ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮುನ್ರಾಜು.
ಅಣ್ಣ ನಿಮ್ಮ ಊರಣ್ಣ ಯಾವ ಊರಣ್ಣ ಇದು?
ಗಾಣಾಳು.
ಅಣ್ಣ ನೀವು ಯಾವಾಗಿಂದ ಅಣ್ಣ ಓರಿ ಎಲ್ಲ ಕಟ್ತಾ ಇದ್ದೀರಣ್ಣ?
ನಾವೊಂದು 16-17 ವರ್ಷದಿಂದ ಸೀಮೆ ಹೋರಿ ಕಟ್ಟಿದ್ದು.
ಅಣ್ಣ
ಸೀಮೆಯವರಿಂದ ನಾಟಿ ಹೋರಿಗೆ ಬಂದಿದ್ದೀವಿ.
ಅಣ್ಣ ನಾಟಿ ಓರಿ ಅಣ್ಣ ಇದೇ ಫಸ್ಟ್ ಟೈಮ್ ಅಣ್ಣ ಕಟ್ತಾ ಇರೋದು? ಇಲ್ಲ ನಾಟಿ ಓರಿ ಅಣ್ಣ.
ಇದೇ ಫಸ್ಟ್ ಟೈಮ್ ನಾಟಿ ಹೋರಿ.
ಎಷ್ಟು ಓರಿ ಕಟ್ಟಿದ್ದೀರಣ್ಣ ಇವಾಗ?
ಇವಾಗ ಎರಡು, ಅದೊಂದು ಕರ ಐತೆ, ಒಂದೇರು ಕೂಟ ಐತೆ, ಅದೊಂದು ಕರ ಐತೆ, ಈ ಒಂದು ಎರಡು ಹೋರಿ.
2 ಓರಿ ಅಣ್ಣ. ಅಣ್ಣ ಅಣ್ಣ ಸೀಮೆ ಓರಿನೇ ಕಟ್ತಾ ಇದ್ದೀರಾ, ಯಾಕೆ ಹಳ್ಳಿ ಕಾರಿಗೆ ಬಂದಿದ್ದಣ್ಣ ಇವಾಗ ನೀವು?
ಹಳ್ಳಿಕಾರ ಅವಾಗಿಂದ ಹುಚ್ಚಿತ್ತು ನಮ್ಮ ತಾತನ ಇದರಿಂದ.
ಅಣ್ಣ
ನಮ್ಮ ಅಪ್ಪವ್ರು ಕಟ್ಟಿರಲಿಲ್ಲ, ನಾವು ಕಟ್ಟಿದ್ದೀವಿ.
ನೀವೇ ಅಣ್ಣ ಫಸ್ಟ್ ಟೈಮ್ ಈಗ ನೀವು ಹಳ್ಳಿ ಕಾರ್ ಕಟ್ತಾ ಇದ್ದೀರಣ್ಣ ನಿಮ್ಮ ತಲೆಗೆ?
ಹಳ್ಳಿಕಾರ ಫಸ್ಟ್ ಟೈಮು. ದನ ನಾಟಿ ದನ ಇದ್ದು ಅವಾಗಿಂದ ಹೋರಿ ಕಟ್ಟಿರಲಿಲ್ಲ, ಸೀಮೆ ಹೋರಿ ಇತ್ತು, ನಾಟಿ ಹೋರಿ ಇವಾಗ ಕಟ್ಟಿದ್ದೀವಿ.
ಇದು ಅಣ್ಣ. ಅಣ್ಣ ಇದೆಲ್ಲಿಂದ ಅಣ್ಣ ತಂದಿದ್ದು?
ಇದು ಮೈಸೂರಿಂದ.
ಅಣ್ಣ ಈಗ ಇದು ಅಣ್ಣ ಎಷ್ಟು ಅಣ್ಣ ಏಜ್ ಇದು?
ಇದು ಇದಕ್ಕೇನು ಒಂದು 18 ತಿಂಗಳು ಐತೆ.
ಹಾಂ ಅಣ್ಣ ಇದು ಯಾವ ಬ್ಲಡ್ ಲೈನ್ ಇದು?
ಇದು ಏಕಲವ್ಯನ್ ಬೆಡ್ ಲೈನ್ ಅಂತ ಹೇಳಿದ್ದಾರೆ.
ಅಣ್ಣ ಏನಣ್ಣ ಇದಕ್ಕೆ ಹೆಸರೇನು ಇಕ್ಕಿದ್ದೀರಣ್ಣ?
ನೋಡೋಣ. ವಿರಾಜ್ ಚಿಟ್ಟೆ ಅಂತ ಅವರೇ ಇಕ್ಕಿದ್ರು.
ವಿರಾಜ್ ಅಂತ ಇಕ್ಕವ್ರೆ.
ಹ್ಞೂ, ವಿರಾಜ್.
ಅಣ್ಣ ಇವಾಗ ಇದು ಅಣ್ಣ ಹಸಗಳು ಬಿಟ್ಟಿದ್ದೀರಣ್ಣ?
ಇನ್ನೂ ಬಿಟ್ಟಿಲ್ಲ, ಇದು ಇನ್ನೂ ಅಲ್ಲಾಗಿಲ್ಲ.
ಎಷ್ಟಲ್ಲ ಅಣ್ಣ ಈಗ?
ಇವಾಗ ಇನ್ನೂ ಅಲ್ಲಾಗಿಲ್ಲ.
ಹಾಂ ತೋರಿಸ್ತೀರಣ್ಣ?
ಹಾಂ, ತೋರಿಸ್ತೀನಿ. ಅಲ್ಲಾಗಿಲ್ಲ ಇನ್ನೂ ಅಲ್ಲಾಗಿಲ್ಲ.
ಹಾಂ ಅಣ್ಣ. ಅಣ್ಣ ಇನ್ನೂ ಇದು ಅಲ್ಲಾಗಿ ಇನ್ನೂ ಎಷ್ಟು ತಿಂಗಳು ಬೇಕು?
ಇನ್ನೂ ಒಂದು 5ರಿಂದ 6 ತಿಂಗಳು ಬೇಕು.
5-6 ತಿಂಗಳು ಬೇಕು.
ಹ್ಞೂ ಆಯ್ತು.
ಅಣ್ಣ ಅವ್ರೇನು ಮೇಂಟೈನ್ ಮಾಡ್ತಾಯಿದ್ರಂತಣ್ಣ?
ಅವ್ರೇನು ಮಾಡ್ತಾಯಿದ್ದಾರೆ ಗೊತ್ತಿಲ್ಲ.
ಹಾಂ ಅಣ್ಣ.
ನಾವು ರವೆ ಬೂಸ, ಮುಸ್ಕಿನ ಬೂಸ, ಹುಳ್ಳಿ ನುಚ್ಚು.
ಅಣ್ಣ ಹುಳ್ಳಿ ನುಚ್ಚಿಸ್ ಕೊಡ್ತೀರಾ ಅಣ್ಣ?
ಹ್ಞೂ ಹ್ಞೂ.
ಯಾವಾಗ ಅಣ್ಣ, ಎಷ್ಟು ಟೈಮಿಂಗ್ಸ್ ಅಣ್ಣ ಹೆಂಗೆ ಕೊಡ್ತೀರಣ್ಣ?
ಟೈಮಿಂಗ್ಸ್ ಬೆಳಗ್ಗೆ ಒಂದು 6:30 7 ಗಂಟೆಗೆ, ಸಾಯಂಕಾಲ ಒಂದು 5:30 6 ಗಂಟೆ.
ಅಣ್ಣ ಹಾಲೆಲ್ಲ ಕೊಡ್ತೀರಣ್ಣ?
ಹಾಲು ಒಂದು ಅರ್ಧ ಲೀಟ್ರು.
ಹಾಲು ಕುಡಿಸ್ತೀರಾ
ಹ್ಞೂ, ಬೆಳಗ್ಗೆ ಅರ್ಧ ಲೀಟ್ರು, ಸಾಯಂಕಾಲ ಒಂದು ಅರ್ಧ ಲೀಟ್ರು.
ಅಣ್ಣ? ಬನ್ನಿ ಅಣ್ಣ, ಈ ಓರಿ ಬಗ್ಗೆ ತಿಳಿಸ್ಕೊಡ್ರಿ ಹಂಗೆ.
ಮೇಡಮ್,
ಅಣ್ಣ ಈ ಓರಿ ಅಣ್ಣ ಎಲ್ಲಿ ತಂದಿದ್ದಣ್ಣ?
ಇದು ರಾಮನಗರ ತಂದಿದ್ದು.
ಅಣ್ಣ ಇದೇ ಅಂತ ಎಲ್ಲಿಂದ ಹೆಂಗೆ ಬಂತಣ್ಣ ನಿಮ್ಮ ಹತ್ರಕ್ಕೆ?
ಇದು ರಾಮನಗರಕ್ಕೆ ಹಂಗೆ ತಡಿಕೊಂಡು ಹೋಗಿದ್ವಲ್ಲ ಊರಿ, ಅಲ್ಲಿತ್ತು ರಾಮನಗರ, ರೇವಣ್ಣರ ಊರಲ್ಲಿ, ಅಲ್ಲಿಂದ ತಂದಿದ್ದು ಇದು.
ಅಣ್ಣ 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 ನೀವು ಹಳ್ಳಿ ಕಾರ್ ಕಟ್ಟಿರಲಿಲ್ಲ, ನಿಮ್ಗೆ ಇವಾಗ ಹೆಂಗೆ ತಗೋಬೇಕು, ಏನು ನೋಡಿ ತಗೊಂಡ್ರೆ ನಿಮ್ಗೆ ಹೆಂಗೆ ತಿಳಿಸ್ಕೊಟ್ರು ಹಳ್ಳಿ ಕಾರ್ ಬಗ್ಗೆ? ಸೀಮೆ ಓರಿ ಕಟ್ಟಿದ್ರೆ ಓಕೆ ಅಣ್ಣ, ಇದು ಇವಾಗ ಇದ್ರಲ್ಲಿ ನೋಡಿ ಹೆಂಗೆ ಚೆನ್ನಾಗದೆ ಅಂತ ಹೆಂಗೆ ತಗೊಂಡ್ರಣ್ಣ?
ನಮ್ಮ ಗುರುಗಳೊಬ್ರು ಅವರೇ, ಅವರಿಂದ ನಾನು ತಗೊಂಡಿದ್ದು.
ಅಣ್ಣ ಅವರಿಂದ ಕಲ್ತು ನೀವು ತಗೊಂಡಿದ್ದು ಅಣ್ಣ.
ಹಾಂ ಹಾಂ, ಹೌದೌದು ಹೌದು.
ಅಣ್ಣ ಇದು ಅಣ್ಣ ಇದಕ್ಕೆ ಎಷ್ಟು ಅಣ್ಣ ಏಜು?
ಇದಕ್ಕೆ ಒಂದು 2 ವರ್ಷ 3 ವರ್ಷ ಆಗೈತೆ ಇದು.
ಹಾಂ ಇದಕ್ಕೆ ಅಲ್ಲಿ ಎಷ್ಟಲ್ಲ ಅಣ್ಣ ಇದು ತೋರಿಸ್ತೀರಣ್ಣ?
ಎರಡಲ್ಲ ಆಗೈತೆ, ಎರಡಲ್ಲು. ಹಾಂ, ತೋರ್ ಎರಡಲ್ಲಾಗೈತೆ,
ಅಣ್ಣ.
ಎರಡಲ್ಲು.
ಹಾಂ, ಬಿಡ್ತಾ ಇಲ್ಲ ಬಿಡ್ರಿ ಅಣ್ಣ. ಕಾಲು ಎತ್ತಿಸ್ತೀರಣ್ಣ, ಮೇಕ್ ಆಗ್ತಾವಾ?
ಹ್ಞೂ ಆಗ್ತದೆ.
ಎದುರುಗಡೆ ಬಿಸಿಲು ಕಟ್ಬಿಡ್ತೀರಣ್ಣ ಬೆಳಗ್ಗೆ ಹೊತ್ತು?
ಬೆಳಗ್ಗೆ ಹೊತ್ತು ಒಂದು 9, 9:30 ಗಂಟೆ ಇಲ್ಲೇ 10 ಗಂಟೆ ಗಂಟೆ ಇರ್ತವೆ.
ಈಗ 10 ಗಂಟೆ ಕಟ್ತೀರಾ?
ಆಮೇಲೆ ಒಂದು ನೀರೆಲ್ಲ ಕುಡಿಸ್ಬಿಟ್ಟು ಒಳಗೆ ಕಟ್ಟಾಕ್ಬಿಡ್ತೀವಿ.
ಓಕೆ ಅಣ್ಣ.
ಹಾಂ
ಅಣ್ಣ, ಇದು ಕಾರಣ ತಿಂಡಿ ಸೇಮ್ ಮೇಂಟೈನ್ ಮಾಡ್ತೀರಾ
ಹಾಂ, ತಿಂಡಿ ಸೇಮು, ಎರಡು ಮೊಟ್ಟೆ, ನಾಟಿ ಮೊಟ್ಟೆ.
ಅಣ್ಣ?
ಹಾಂ,
ಹಸಗಳು ಬರ್ತಾ ಇರ್ತಾವಣ್ಣ ನಿಮ್ಮ ಕಡೆ? ಹಸಗಳು ಪರವಾಗಿಲ್ಲ ಅಣ್ಣ.
ಹಸ್ಗಳು ಒಂದು ಇವಾಗ ಒಂದು 30 ಹಸ ಬಿಟ್ಟಿದ್ದೀನಿ.
30 ಹಸ ದಿನಕ್ಕೆ ಎಷ್ಟು ಹಸ ಬರ್ತಾವಣ್ಣ?
ಹಾಂ, ಅಷ್ಟೇ ಬಿಟ್ಟಿರೋದು, ಒಂದು 30 ಹಸ. 1 2 ಒಂದಿನ ಬರೋಲ್ಲ, ಒಂದಿನ 4 5 ಬಂದ್ಬಿಡ್ತವೆ.
ಒಂದು ಅಣ್ಣ
ಹಂಗೆ ಕಟ್ತೈತೆ ಕಟ್ತೈತೆ.
4-5 ಕಟ್ತದ ಅಣ್ಣ ಒಂದೇ ಸತಿ? ಕರೆಕ್ಟಾಗಿ ಕಟ್ತದ? 4
ನಾವು ಅರ್ಧ ಅರ್ಧ ಗಂಟೆ ಒಂದೊಂದು ಅವರು ಇದು ಮಾಡಿ ಇದು ಮಾಡ್ತೀವಿ.
ಬಿಡ್ತೀರಾ?
ಹಾಂ ಹಾಂ ಹಾಂ, 4-5 ಕಟ್ತೈತೆ.
ಒಟ್ಟು 4-5 ಕಟ್ತದ ನೀ? ಓ ಕೇಳ ಅಣ್ಣ, ಕಟ್ತೈತೆ ಅಣ್ಣ.
ಇವಾಗ ಹೊಸ ಹೋರಿ ಅಲ್ವಾ, ಕಟ್ತೈತೆ. ಹಾಂ,
ಏನೋ ಬೇರೆ ಮೇವೇನೋ ಕೊಡ್ತೀರಣ್ಣ? ಇದು ಹಸ ಬಿಡ್ತಾ ಇದ್ದೀರಾ, ಅದಕ್ಕೆ ಏನೋ ಮೇವು ಕೊಡ್ತೀವಿ ಬೇರೆ?
ಏನಿಲ್ಲ, ಮೊಟ್ಟೆ ಮೊಟ್ಟೆ ಹಾಲು, ಹುಳ್ಳಿ ನುಚ್ಚು, ಮಾಮೂಲಿ ರವೆ ಬೂಸ, ಮುಸ್ಕಿನ ಬೂಸ, ಎಷ್ಟು
ಮೊಟ್ಟೆ ಹಾಲು ಹಾಕ್ತೀರಾ? ಹಾಂ, ಇದು ಅಣ್ಣ ರ್ಯಾಶ ಹೆಂಗಣ್ಣ ಇದು?
ಏನಿಲ್ಲ, ಮಾಮೂಲಿ ಇರ್ತೈತೆ. ದನಗಳು ಬಿಡ್ಬೇಕಾದ್ರೆ ರಾಸ ಆದ ಐತೈತೆ.
ಹಾಂ ಅಣ್ಣ.
ಹಾಂ,
ಓ ಬರ್ರಿ ಅಣ್ಣ. ಇವು ಎತ್ಗಳು ಕಟ್ಟಿದ್ರಣ್ಣ, ಇವು ಎತ್ಗಳು ಅಣ್ಣ ಎಲ್ಲಿ ತಂದಿದ್ದಣ್ಣ?
ಇವು ಇಲ್ಲಿ ಬಿಡದಿ ಕೆದಕ್ನಳ್ಳಿ ಇಂಜಿನಿಯರ್ ಹತ್ರ ಇದ್ದು, ಅಲ್ಲಿಂದ ತಂದಿದ್ದು.
ಅಣ್ಣ ಏನು ಶೋಕಿಗೆ ಅಂತಣ್ಣ ಇವು ಕಟ್ಟಿರೋದು?
ಹ್ಞೂ, ಮಾಮೂಲಿ ಸ್ವಾಮಿ.
ಶೋಕಿಗೆ.
ಹಾಂ
ಇವು ಎರಡು ಜೊತೆ ಅವ ಅಣ್ಣ ಇವು?
ಹಾಂ, ಇವೆರಡು ಕೂಟನೇ.
ಎರಡು ಕೂಟ.
ಹಾಂ
ನಿಮ್ಮ ತಂದೆಯಣ್ಣ?
ಹಾಂ, ನಮ್ಮ ತಂದೆ
ಅಣ್ಣ ನಿಮ್ಮ ಹೆಸರು ಅಣ್ಣ ಪರಿಚಯ ಮಾಡಿಕೊಟ್ರಿ ಅಣ್ಣ.
ಕೃಷ್ಣಪ್ಪ.
ಇಷ್ಟಪ್ಪ ಅಣ್ಣ. ಅಣ್ಣ ನೀವು ಅಣ್ಣ ನಿಮ್ಮ ಕಾಲದಲ್ಲಿ ಹೆಂಗಣ್ಣ ಹಸಗಳೆಲ್ಲ ಕಟ್ಟವ್ರಾ?
ನಾಟಿ ಹಸ ಕಟ್ಟಿದ್ದು.
ನಾಟಿ ಹಸ ಅಣ್ಣ. ನೀವು ಓರಿ ಅಣ್ಣ ಅವಾಗ?
ಆವಾಗ ಕರುಗಳು ನೋಡಿ, ಈ ಥರ ಕರುಗಳು ಮಾಡಿ ಮಾರುವ ನಾವು.
ಅಣ್ಣ ಓರಿ ಕಟ್ಟವ್ರ ಅಣ್ಣ ನಿಮ್ಮ ಊರಲ್ಲಿ ಅವಾಗ ಬಿಗ್ಗೆಗೆ ಕಟ್ಟಿದ್ರು ಅಣ್ಣ.
ಹಾಂ, ನಮ್ಮ ಮಾವರು ಕಟ್ಟಿದ್ರು, ಹನುಮಂತೇಗೌಡರು ಕಟ್ಟಿದ್ರು
ಅಣ್ಣ ಅವಾಗೂ ಇವಾಗ ಏನಾರ ಡಿಫ್ರೆನ್ಸ್ ಹಸಗಳು ಅಂದರೆ ವ್ಯತ್ಯಾಸ ಏನು?
ಹಸಗಳು. ಆವಾಗ ನಾಟಿ ಹಸ ಇತ್ತು,
ನಾಟಿ ಹಸ ಬೆಲೆ ಅಣ್ಣ ಹಿಂಗೆ ಇದ್ವಾ?
ಬೆಲೆ ಕಮ್ಮಿ ಆವಾಗ.
ಕಮ್ಮಿ ಇತ್ತು. ಮೇವೆಲ್ಲ ಅಣ್ಣ ಅವಾಗ ಏನು ಮಾಡಿರೋಣ? ನೀವೇನು ಮೇವುಗಳು ಕೊಡೋರು?
ಆವಾಗ ಮೇಯ್ಸ್ಕೊ ಬರುವ ನಾಟಿ ಹಸು ಮೇಯ್ಸ್ಕೊ ಹೋಗುವ, ಹಾಲು ಕರ್ಕೊಳ್ಳುವ.
ಮೇಸ್ ಈ ಚಕ್ಕೆ ಬೂಸ ಇವೆಲ್ಲ ಇರಲಿಲ್ಲ, ಬರೇ ಮೇಯ್ ಬಿಟ್ಟು ಮೇಯ್ಸೋದು.
ಆವಾಗ ಏನಿರಲಿಲ್ಲ, ಮೇಯ್ಸಿ ಹೋಗೋದು, ಹಸಿ ಮೇವು, ಜೋಳ ಕಡ್ಡಿ, ಹೊಲ್ದಾಗ ಕುಯ್ಕೊಬಂದು ಜೋಳ ಕಡ್ಡಿ, ಅವರೆ ಸೊಪ್ಪು ಎಲ್ಲ ಹಾಕುವ.
ಹಾಂ, ಇವಾಗ ಚೆನ್ನಾಗಿ ಬರೋದು.
ಹಾಂ, ಚೆನ್ನಾಗಿ
ನಿಮ್ಮ ಮಗ ಇವಾಗ ಕಟ್ತಾವ್ರೆ ಅಣ್ಣ, ಇದಕ್ಕೇನು ಹೇಳ್ತೀರಣ್ಣ?
ಇರಲಿ ಇರಲಿ, ಬರಲಿ, ಮಾಡಲಿ, ಖುಷಿ.
ಖುಷಿ ಹಳ್ಳಿಕಾರು ಉಳಿಸ್ತಾವ್ರೆ, ಬೆಳೆಸ್ಲಿ.
ಹಾಂ ಹಾಂ, ಬೆಳೆಸಲಿ, ಮಾಡಲಿ.
ನಿಮ್ಮ ಸಪೋರ್ಟ್ ಐತೆ ಅಣ್ಣ? ಸಪೋರ್ಟ್ ಮಾಡ್ತಾಯಿದ್ದೀರಾ?
ಹಾಂ, ಸಪೋರ್ಟ್ ಮಾಡ್ತಾಯಿದ್ದೀವಿ.
ಚೆನ್ನಾಗಿ ಮಾಡ್ತಾವ್ರೆ ಎಲ್ಲ ಮನೆಯವರೆಲ್ಲ ಸಪೋರ್ಟ್ ಮಾಡ್ಕೊಂಡು.
ಹಾಂ, ಎಲ್ಲರೂ ಮಾಡ್ತೀವಿ, ಮನೆ ಜನವೆಲ್ಲ. ಹಾಂ, ಎಲ್ಲರೂ ಮಾಡ್ತೀವಿ.
ಅಣ್ಣ ಇದು ಅಣ್ಣ ಇನ್ನು ಇದು ಓರಿ ಅಣ್ಣ
ಇದು ಮನೆ ಹೋರಿ, ನಮ್ಮ ಮಷಿಂದೇನೆ, ನಮ್ಮ ಮಷಿಂದೇನೆ.
ಇದು ಎಂಟಪ್ಪಣ್ಣ ಅವ್ರ ಹತ್ರ ಇತ್ತು ಅದು.
ನಿಮ್ಮ ಹಸಿಂದೇನಣ್ಣ?
ಇರೋಣ.
ಹಾಂ, ನಮ್ಮ ಮಷಿಂದೇನೆ.
ಹಾಂ, ನಮ್ಮ ಹಸಿಂದ ಮನೆ ಸಹ.
ಹೊಸ ಅಲ್ಲಿ ಹೊಡ್ಕೊಂಡೋಗಿದ್ದೀವಿ ಮೇಯಿ.
ಹೊಸ ಬಿಟ್ಕೊಂಡೋಗಿದ್ದೀರಾ?
ಹಾಂ,
ಸುತ್ತ ಮೇವು ಚೆನ್ನಾಗದ ನಿಮಗೆ?
ಮೇಯ್ಸ್ಕೊಬರ್ತವೆ, ಹೊಟ್ಟೆ ತುಂಬ ಮೇಯ್ಕೊ ಬರ್ತವೆ.
ಹೊಟ್ಟೆ ಇದ್ದಾವೆ.
ಹ್ಞೂ, ಮನೇಲಿ ಒಂದು ತೆಕ್ಕೆ ಹುಲ್ಲು ಹಾಕ್ತೀವಿ.
ಅಣ್ಣ ಅಣ್ಣ ಎಲ್ಲ ಬಿಡಿಸ್ತೀರಣ್ಣ, ಬಿಡ್ಕೊಬತ್ತೀರ ಅಣ್ಣ? ಆಗ ಹಸನ ಬಿಡ್ರಣ್ಣ, ನೋಡೋಣ ಹೆಂಗದೆ ಅಂತ.
ಹ್ಞೂ, ಬೋಣ.
ಇಳ್ಕೊತೀನಿ, ಆ ಕಡೆ ಇಳ್ಕೊ ಹೋಗ್ತೀನಿ.
ಹ್ಞೂ, ಏನೋ ಒಂದು ಸಾಯಿಸು ಕಟ್ಟಲಿ ಅಂತ ಮಾಡಲಿ, ಖುಷಿ ಪಡಬೇಕು, ಖುಷಿ ಪಡಬೇಕು.
ಹಾಂ, ಮಾಡಲಿ ಅಣ್ಣ. ಏ ನೀವು ಬಿಡ್ತೀರಣ್ಣ ನಿಮ್ಮ ಮಗ ಇಲ್ದಾಗ ಸಹ?
ಹಾಂ, ನಾನು ಬಿಡಲ್ಲ.
ಬರಲ್ಲ.
ಹಾಂ ಹಾಂ.
ಹಾಂ, ಬಿಡಲ್ಲ. ಹೇಳ್ಕೊಂಡು ಹೋಗ್ಬಿಡ್ತಾವೆ, ಏನು ಮಾಡಿ ಜಾತ್ರ ಇದಕ್ಕಾಗಲ್ಲ.
ಹಾಂ, ಹಿಡಿಯೋಕ್ಕಾಗಲ್ಲ.
ವಯಸ್ಸಾಯ್ತಲ್ಲಪ್ಪ, 70 ವರ್ಷ.
ಹಾಂ ಅಣ್ಣ, 20 ವರ್ಷ.
ಹಾಂ, ಒಂದು ಕಮ್ಮಿ 70.
ನಾವು ಜಡೇನಹಳ್ಳಿಯವರು.
ಜನ ಹೇಳಿದ್ರೆ ನಮ್ಮ
ಹಾಂ ಅಣ್ಣ, ವಾಕಿಂಗ್ ಎಲ್ಲ ಮಾಡಿಸ್ತೀರಾ ಡೈಲಿ?
ವಾಕಿಂಗ್ ಏನು ಮಾಡ್ಸಲ್ಲ, ದೇವಸ್ಥಾನ ಸುತ್ತ ಒಂದು ಸುತ್ತ ಮಾಮೂಲಿ.
ಅಣ್ಣ
ಹಾಂ ಹಾಂ. ಏಯ್
ಹಾಂ, ಸಾಕು ನಡೀರಣ್ಣ, ಹಂಗೆ ಕಟ್ರಿ.
ಇಲ್ಲೇ ಕಟ್ಲಾ?
ಹಾಂ, ಅಲ್ಲೇ ಕಟ್ರಿ ಅಣ್ಣ, ಅದಕ್ಕೆ ಕಟ್ರಿ. ಗುರು ಕಟ್ಟ ಗುರು.
ಏಯ್ ಬಾ, ಬರ ಬರ.
ಹಾಂ, ಕೊಡ್ತೀವಿ ಕೊಡ್ತೀವಿ ಮಾಡ್ತೀವಿ, ವೀಡಿಯೋ ಮಾಡ್ತೀವಿ, ಕೊಡ್ತೀವಿ. ಹೋಯ್ತು ಗುರು. ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ರೈತರಿಗೆ?
ರೈತರಿಗೆ ಅಂದರೆ ಹೋರಿ ಕಟ್ಟಕ್ಕೆ ಆಗದೆ ಹೋದ್ರೂ ಒಂದು ಕರ ಚಿಕ್ಕ ಕರ ಸಾಕಿ ಒಂದು ಕಡ್ಸಾರ ಕಟ್ಟಲಿ ಅಂತ ಹೇಳ್ತೀನಿ ನಾನು. ಹಳ್ಳಿಕಾರ ಉಳಿಸ್ಬೇಕು.
ಅಣ್ಣ, ಈಗ 4 ಮೇಂಟೈನ್ ಮಾಡ್ಬೋದಣ್ಣ? 4 ಮೇಂಟೈನ್ ಮಾಡ್ತಾ ಇದ್ದೀರಣ್ಣ. 4 ಕಸ ಕಟ್ಕೊಂಡು 2 ಓರಿ 3 ಓರಿ ಒಂದು ಜೊತೆ ಎತ್ತು ಎಲ್ಲ ಕಟ್ಟಿದ್ದೀರಣ್ಣ.
ಹಾಂ ಹ್ಞೂ, ಮೇವೆಲ್ಲ ಮೇಂಟೈನ್ ಮಾಡ್ತಾಯಿದ್ದೀನಿ.
ಮೇವೆಲ್ಲ ಮೇಂಟೈನ್ ಮಾಡೋಕ್ಕಾಯ್ತದಣ್ಣ? ಅಣ್ಣ, ಲಾಭ ಇಲ್ಲ ಅಂದ್ರೂ
ನಮ್ಮ ಲಾಭ ಇಲ್ಲದೆ ನಮಗೊಂದು ಇದು ಮಾಡಬೇಕು.
ಪ್ರೀತಿ ಅಣ್ಣ ಒಂದು.
ಪ್ರೀತಿ ವಿಶ್ವಾಸ ಒಟ್ಟೆ ಮಾಡಬೇಕು ಅಂದರೆ ಮಾಡಬೇಕು, ಮಾಡ್ತೀವಿ. ಇಷ್ಟದಿಂದ ಮಾಡ್ತಾಯಿದ್ದೀವಿ, ಅದರಲ್ಲೇನಿಲ್ಲ.
ಹಾಂ ಅಣ್ಣ, ಚೆನ್ನಾಗಿ ಕಟ್ಟಿದ್ದೀರಣ್ಣ, ಒಳ್ಳೆ ಓರಿ ಕಟ್ಟಿದ್ದೀರಾ, ಒಳ್ಳೆ ಹೆಸ್ರಾಗ್ಲಿ ಅಣ್ಣ ನಿಮಗೆ.
ಹಾಂ ಹಾಂ, ಕರುಗಳು ಬಿದ್ದರೆ ಒಳ್ಳೆ ಹೆಸ್ರಾಯ್ತೈತೆ.
ಒಳ್ಳೆ ಕರಗಳು ಬಿದ್ದರೆ ಒಳ್ಳೆ ಹೆಸ್ರಾಯ್ತದಣ್ಣ. ಅಣ್ಣ, ಅಣ್ಣ, ಎತ್ತಿನ ಗಾಡಿ ಇನ್ನೂ ಮಡಗಿದ್ದೀರಣ್ಣ, ಅದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಅದ್ರ ಬಗ್ಗೆ ಹೇಳ್ರಿ ಹೇಳ್ರಿ ಅಣ್ಣ.
ಎತ್ತಿನ ಗಾಡಿ ಎಲ್ಲ ಇಷ್ಟಪಡ್ತಾರೆ, ಆದರೆ ನಾವು ರೈತರಾಗಿ ಮಾಮೂಲಿ ಎತ್ತುಗಾಡಿ ಬೇಕು.
ಹ್ಞೂ ಅಣ್ಣ.
ಇಷ್ಟು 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 ದಿನ ತಗೊಂಡಿದ್ದೀವಿ, ಇರ್ತದೆ ಹುಲ್ಲು ಹಾಕೊಂಬರೋಕ್ಕೆ ಎಲ್ಲ ಬೇಕಲ್ಲ, ಅವಾಗಿಂದ ತಲೆಮಾರಿಂದ ಎತ್ತುಗಾಡಿ ಐತೆ.
ಅಣ್ಣ, ಗಾಡಿ ಯಾರು ಬೇಕಾದ್ರೂ ತಗೋಬೋದು, ಎತ್ತಿನ ಗಾಡಿ ಪ್ರೀತಿ ಇರೋರು ಮಾತ್ರ ತಗೋಬೋದು ಅಣ್ಣ.
ಹಾಂ, ಪ್ರೀತಿ, ಹಾಂ ಪ್ರೀತಿ ಇದ್ದೇ ಇರ್ತದೆ. ಎತ್ತುಗಾಡಿ ದನಗಳ ಮೇಲೆ ಕುಟೋದು ಎತ್ತೈತಲ್ಲ, ಎತ್ತುಗಾಡಿ ಅದು ಒಂದು ಕಟ್ಕೋದ್ರೆ ಅದೊಂಥರ ಚೆನ್ನಾಗಿರ್ತೈತೆ.
ಅಣ್ಣ ಅಣ್ಣ ಚಂದ
ಹಾಂ, ಚೆನ್ನಾಗಿರ್ತೈತೆ. ತೋಟಕ್ಕೆ ಅಲ್ಲೇ ತುಂಬ್ಕೋತೀವಿ ಹುಲ್ಲು.
ಅಣ್ಣ. ಎತ್ತಿನ ಗಾಡಿ ಇವಾಗೂ ಮಾಡ್ತಾರ ಅಣ್ಣ? ಮಾಡ್ಕೊಡ್ತಾರ ಅಣ್ಣ?
ಇವಾಗ ಮಾಡ್ತಾರೆ ಮಾಡ್ತಾರೆ.
ಎಷ್ಟಾಯ್ತು ಅಣ್ಣ ಎತ್ತಿನ ಗಾಡಿ ನೀವು ಮಾಡ್ಸಕ್ಕಣ್ಣ?
ಇದು ಬಂದು 75,000 ಆಗಿದೆ.
ಅಣ್ಣ
ಹಾಂ, ಮಾಡಿಸಿದ್ದೀನಿ.
ಹಾಂ, ಚೆನ್ನಾಗೈತೆ ಅಣ್ಣ. ಹಂಗೆ ಎತ್ತಿನ ಗಾಡಿ ಒಂದು ರೌಂಡ್ ತೋರಿಸ್ತೀವಿ ಎಲ್ಲರಿಗೂ.
ಹಾಂ ಹ್ಞೂ.
ಅಣ್ಣ, ಎಲ್ಲಿ ಮಾಡ್ತಾರೆ ಅಣ್ಣ ಎತ್ತಿನ ಗಾಡಿ ಎಲ್ಲ ಇವಾಗ ಅಣ್ಣ?
ಬೆಸ್ಕರಳ್ಳಿ.
ಅಣ್ಣ ನೋಡ್ಬೋದು ಎತ್ತಿನ ಗಾಡಿ ಹೇಗಿದೆ ಅಂತ.
4,000ಕ್ಕೆ ನಾನು ಲಾರಿಗೆ ಹೋಯ್ತಾ ಇದ್ದೆ. ಲಾರಿಗೆ ಹೋಯ್ತಾ ಇದ್ದಾಗ 4,000ಕ್ಕೆ ಕೇಳಿದ್ರು ಬಂದು. ಫುಲ್ಲು ಸಣ್ಣ ಆಗ್ಬಿಟ್ಟು ತಡ್ಕಲ ಸೊತ್ತೋಗಂಗೆ ಹೋಗಿತ್ತು. ಕರೆಕ್ಟಾಗಿ 4 ತಿಂಗ್ಳಿಗೆ ತಯಾರಿ ಮಾಡಿದ್ದೀನಿ ನೋಡೋದನ್ನ.
ಯಾವ್ದಣ್ಣ ಇದು ನಿಮ್ಮದು?
ಇದನ್ನ ಇದು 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 4-5 ತಿಂಗ್ಳಿಗೆ ರೆಡಿ ಮಾಡಿದ್ದೀನಿ ಅದನ್ನ.
ಇದಣ್ಣ?
ಸೊತ್ತೋಗಂಗೆ ಬರೀ 4,000 ಕೇಳಿದ್ರು ಬಂದು, 3,500 ಕೇಳಿದ್ರು ಇದನ್ನ ಕೊಟ್ಬಿಡು ಅಂತ. ನನಗೇನೋ ಹುಚ್ಚು, ನಾವು ಇವೆಲ್ಲ ಬೇಡ ಇರಲಿ. ಹಾಂ, ಇಷ್ಟು ಸಾಕಿ 4-4.5 ತಿಂಗ್ಳಿಗೆ ಇಷ್ಟು ಮಾಡಿದ್ದೀನಿ. 4,000 ಕೇಳಿದ್ರು ಇವತ್ತು 40,000 ಕೇಳ್ತವ್ರೆ ಹಿಂಗೆ.
ಹಾಂ ಅಣ್ಣ, ಇನ್ನೂ ಸೀಮೆ ಅವ್ರಿಗೆ ಕಟ್ಟಿದ ಸೀಮೆ ಹಸುಗಳು ಒತ್ತಾ ಇರ್ತಾವಣ್ಣ?
ಸೀಮೆ ಹಸ್ಗಳು ಬತ್ತ ಮನೆ ಮಾತಾಡೋಣ ಬೇಕಾದ್ರೆ ಅದ್ರ ಬಗ್ಗೆ.
ಹಾಂ, ಹೇಳ್ರಿ ಅಣ್ಣ, ಸೀಮೆ ಹಸು ಬಗ್ಗೆನೂ ಹೇಳ್ರಿ ಅಣ್ಣ. ಹೋರಿ ಅಣ್ಣ, ಸೀಮೆ ಹೋರಿ ಯಾವಾಗಿಂದ ಕಟ್ತಾ ಇದ್ದೀರಣ್ಣ ನೀವು?
ಸೀಮೆ ಊರಿ ಒಂದು 16ರಿಂದ 17 ವರ್ಷ ಆಯಿತು.
ಅಣ್ಣ
ನನಗೆ 13 ವರ್ಷ ವಯಸ್ಸಿದ್ದಂಗೆ ಕಟ್ಟಿದ್ದು. ನಮ್ಮ ತಾತಾರು ಕಟ್ತಾಯಿದ್ರು, ನಾವು ಸೀಮೆ ಊರಿ ಅವಾಗಿಂದ ಹುಚ್ಚು.
ಅಣ್ಣ
ಇದು 7ನೇ ಊರಿ. ಇದು 7ನೇ. ಒಂದು ದಿನ 3ರಿಂದ 4 ಪಕ್ಕ ಬರ್ತಾಯಿದೆ.
ಹೌದಾ ಅಣ್ಣ?
ಒಂದು ದಿನನೂ ಮಿಸ್ ಆಗಲ್ಲ. ಒಂದೊಂದು ದಿನ ಎಲ್ಲ 3 4 ಮೊನ್ನೆ ಒಂದು 6 ಬಂದಿದೆ.
ಹಾಂ ಅಣ್ಣ, ಆರು ಕಟ್ತದ ಅಣ್ಣ ಒಂದು ಸತಿಗೆ ನಿಲ್ತದ ಆರಕ್ಕೂ ಅಣ್ಣ?
6 ಕಟ್ತೈತೆ. ಹಾಂ, 6ಕ್ಕೂ ಪಕ್ಕ.
ಅಣ್ಣ ಕಂಟಿನ್ಯೂಸ್ಲಿ ಯಾರು ಹೆಂಗೆ ಬಿಡ್ತೀರಣ್ಣ?
6 ಅಂದರೆ ಒಂದು ಇವಾಗ ಒಂದು ಹೊಸ ಬರ್ತೈತೆ, ಒಂದು ಅರ್ಧ ಗಂಟೆ ಫ್ರೀ ಮಾಡಿ ಒಂದು ಹೊಸ ಬಿಟ್ಬಿಟ್ಟು ಸುಮ್ಮನೆ ಕಟ್ಟಾಕ್ಬಿಡ್ತೀನಿ. ಒತ್ತನೇ ಬಂದ್ಬಿಡ್ತಾರೆ, 5 ಗಂಟೆ 5:30ಗೆ ಬಂದ್ಬಿಡ್ತಾರೆ. ಒಂದು 10 ಗಂಟೆ ಗಂಟ ಒಂದು 6ಕ್ಕೆ ಬಿಡ್ತೀನಿ.
ಅದೇ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬಿಡ್ತೀರಣ್ಣ?
ಗ್ಯಾಪ್ ಕೊಟ್ಟೆ ಗ್ಯಾಪ್ ಕೊಟ್ಟೆ ಬಿಡಲೇಬೇಕು ನಾವು ಓರಿ ಇನ್ಮೇಲೆ.
ಹಾಂ ಹಾಂ, ಕಟ್ಟಲ್ಲ ಅಣ್ಣ.
ಹಂಗೆ ಹಿಂದಿಂದನೇ ಇದು ಮಾಡಲ್ಲ. 2 ಹಸಿಗೆ ಬೇಕಾದ್ರೆ ಹಂಗೆ ಹಂಗೆ ಹಿಂದಿಂದನೇ ಬಿಟ್ಬಿಡ್ತೀನಿ.
ಹಾಂ,
5-5 ನಿಮಿಷ ಇದು ಮಾಡ್ಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ಒಂದು ಅವರ್ ರೆಸ್ಟ್ ಮಾಡಿ ಇದು ಮಾಡ್ತೀನಿ.
ಬೇಕು ಕಟ್ಟಕ್ಕೆ. ಹಾಂ ಹಾಂ ಹ್ಞೂ ಅಣ್ಣ, ನೀವು ಯಾವಾಗ ಬಂದರೆ ಸಿಗ್ತೀರಾ ಅಣ್ಣ ಇಲ್ಲಿ? ಇವಾಗ ಹೋರಿ ಕರ್ಕೊಬರ್ಬೇಕು, ಹಸ ಕರ್ಕೊಬರ್ತಾರೆ ಅಂದರೆ ಯಾವಾಗಲೂ ಇರ್ತೀರಣ್ಣ?
ಯಾವಾಗೂ ಇಲ್ಲೇ ಇರ್ತೀವಿ, ಇಲ್ಲೇ ಇರ್ತೀವಿ, ಎಲ್ಲೂ ಹೋಗಲ್ಲ.
ಓ, ಇಲ್ಲಿ ಹೋಗಲ್ಲ ಅಣ್ಣ.
ಹ್ಞೂ,
ಅಣ್ಣ ಅಡ್ರೆಸ್ ಅಣ್ಣ ಇಲ್ಲಿ ಹೆಂಗಣ್ಣ ಬರೋದು ನಿಮ್ಮೂರಿಗೆ?
ಅಡ್ರೆಸ್ ಬಂದು ರಾಮನಗರ, ಮಾಮೂಲಿ ಕನಕಪುರ ರೋಡ್, ರಾಮನಗರ ರಸ್ತೆ, ಗಾಣಾಳ್ ದೇವಸ್ಥಾನ, ಈರ್ಭದ್ರ ಸ್ವಾಮಿ ದೇವಸ್ಥಾನ ಇದೆ.
ಹ್ಞೂ ಅಣ್ಣ, ಈ ದೇವಸ್ಥಾನ ಅಣ್ಣ, ಈ ರೋಡಲ್ಲಿ ಬಂದು ಈ ದೇವಸ್ಥಾನದಾಗ ಬರಬೇಕು.
ಹಾಂ, ಈರ್ಭದ್ರ ಸ್ವಾಮಿ ದೇವಸ್ಥಾನ, ಗಾಣಾಳು.
ಹ್ಞೂ ಅಣ್ಣ, ಗಾನಾಳು.
ಹ್ಞೂ, 9986 13 13 7646.
ನಿಮ್ಮ ನಂಬರ್ ಹೇಳ್ರಿ ಅಣ್ಣ ಹಂಗೆ. 9986 13 7646. ನೀವು ಯಾವಾಗನ ಬರ್ಬೋದು. ಇವರು ಯಾವ ಟೈಮಿಗೆ ಫೋನ್ ನಂಬರ್ ಹಾಕಿರ್ತೀನಿ, ನಂಬರ್ ಫೋನ್ ಮಾಡ್ಕೊಂಡು ಬನ್ನಿ, ಯಾವಾಗಲೂ ಇರ್ತಾರೆ. ನೋಡ್ಬೋದು, ಒಳ್ಳೊಳ್ಳೆ ಓರಿ ಕಟ್ಟವ್ರೆ, ಓರಿ ಚೆನ್ನಾಗಿದೆ, ಎತ್ಕೊಳ್ಳವೆ. ಬಂದು ನೀವು ಅಟ್ಲೀಸ್ಟು ಏನು ಸುಮ್ಮನೆ ನೋಡೋಕ್ಕಾದ್ರೂ ಬಂದು ನೋಡ್ಕೊಂಡೋಗಿ, ನೋಡೋದೇ ಒಂಥರ ಖುಷಿ. Thank you ಅಣ್ಣ, ನಮಗೆ ಹಳ್ಳಿಕಾರ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ. ಒಳ್ಳೆ ಓರಿ ಕಟ್ಟಿ ಒಳ್ಳೆ ಹೆಸರಾಗಲಿ ಅಣ್ಣ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.